ಹಲೋ ಸ್ನೇಹಿತರೆ, ನಾನು ಪ್ರತಿ ಸಲನೂ ಕೂಡ ಮೇಲ್ಗಡೆಯಿಂದ ನಿಮಗೆ ವಿಡಿಯೋದಲ್ಲಿ ಹೊಳೆನ ತೋರಿಸ್ತಾ ಇದ್ದೆ, ನೀರು ಯಾವ ರೀತಿಯಾಗಿ ಜಾಸ್ತಿ ಆಗಿದೆ ಅಂತ. ತುಂಬಾ ಜಾಸ್ತಿ ಆಗಿದೆ, ಮಳೆಯಿಂದಾಗಿ ಡ್ಯಾಮ್ ಕೂಡ ಭರ್ತಿಯಾಗಿದೆ. ಹಾಗಾಗಿ ಹೊಳೆಗೆ ನೀರು ಬಿಟ್ಟಿದ್ದಾರೆ. ಅದನ್ನು ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ನಮ್ಮ ಊರಲ್ಲಿ ಎಷ್ಟು ನೀರು ಒಳಗಡೆ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಯಾರಿನ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೊಸೊಬ್ಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ನಿಮಗೆ ಸಾಕಷ್ಟು ಬಾರಿ ಹೇಳಿದ್ದೀನಿ, ನಮ್ಮ ಮನೆ ಹತ್ರನೇ ನೀರಿದೆ, ಗೋಡೆಗೆ ಹತ್ರ ಸಮೀಪದಲ್ಲಿ ನೀರು ಹರಿದು ಹೋಗ್ತಾ ಇದೆ ಅಂತೇಳ್ಬಿಟ್ಟು ಹೇಳಿದೆ. ಅದೇ ರೀತಿಯಾಗಿ ನಮ್ಮ ಊರು ಒಳಗಡೆ ಯಾವ ರೀತಿಯಾಗಿ ನೀರು ಬಂದಿದೆ ಅಂತೇಳ್ಬಿಟ್ಟು, ಸುತ್ತು ನೀರು ಯಾವ ರೀತಿಯಾಗಿ ಆವರಿಸ್ಕೊಂಡಿದೆ ಅಂತೇಳ್ಬಿಟ್ಟು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಬನ್ನಿ ಹಾಗಾದರೆ ನೋಡ್ಕೊಂಡು ಬರೋಣ ಹೋಗಿ ಯಾವ ರೀತಿಯಾಗಿ ನೀರು ಬಂದಿದೆ ಅಂತೇಳ್ಬಿಟ್ಟು. ನೋಡಿ, ಎಷ್ಟು ರಭಸವಾಗಿ ನೀರು ಹರಿತಾ ಇದೆ ಅಂದರೆ ತುಂಬ ಜೋರಾಗಿ ಶಬ್ದ ಕೇಳಿಸುತ್ತೆ ಅಷ್ಟು. ಯಾಕೆಂದರೆ ವಾತಾವರಣ ತಂಪಿರುತ್ತಲ್ವ, ಬರ್ರನ ಸೌಂಡ್ ಕೇಳಿಸ್ತಾ ಇರುತ್ತೆ ನೀರೆಲ್ಲ ಹುರಿಯೋದು. ನೋಡ್ರಿ ಯಾವ ರೀತಿ ಈಗ ಆ ಕಡೆ ಈ ಕಡೆ ಎಲ್ಲ ಗೋಡೆ ಹತ್ರ ಎಲ್ಲ ಬಂದು ಒದ್ದು ಗೋಡೆಗೆ ನಿಂತಿದೆ ನೀರು. ಎಷ್ಟು ಇನ್ನೂ ಜಾಸ್ತಿ ಆಗುತ್ತೋ ಕಡಿಮೆ ಆಗುತ್ತೋ ಗೊತ್ತಿಲ್ಲ, ಸಖತ್ತು ಕೂಡ ಜಾಸ್ತಿ ಆಗಿದೆ ನೀರು ಮಾತ್ರ. ಒಂದ್ಸಲ ಮತ್ತೆ ಚಿರು ಮತ್ತು ನಮ್ಮ ಪೃಥ್ವಿನ ನಾನು ಕರ್ಕೊಂಡೋಗಿ ಕೆಳಗಡೆ ತೋರಿಸಿದ್ದೆ ಹೊಳೆನ ಯಾವ ರೀತಿಯಾಗಿದೆ, ಫಸ್ಟ್ ಕರ್ಕೊಂಬಂದಿದ್ದೀನಿ ಅಂತೇಳಿ. ನೋಡ್ರಿ ಎಷ್ಟು ಮೇಲ್ಗಡೆ ಬಂದೆ, ಲಾಸ್ಟ್ ಮೆಟ್ಲು ನಾವು ಕೆಳಗಿಳೋ ದೇವಸ್ಥಾನದ ಹತ್ರ ಇಲ್ಲಿವರೆಗೂ ನೀರು ಬಂದಿದೆ, ಮೇಲ್ಗಡೆ ಹತ್ತಿಲ್ಲ. ಹಾಗೆ ಕೆಳಗಡೆ ದೇವಸ್ಥಾನಗಳು, ಎರಡು ದೇವಸ್ಥಾನಗಳು ನೀರಲ್ಲಿದೆ, ಅದನ್ನು ಕೂಡ ತೋರಿಸ್ತೀನಿ. ಅದನ್ನು ಹೋಗೋಣ ಅಂತ ಬಿಟ್ಟು ಮೊದಲೇ ಗೊತ್ತಿದೆ ನನಗೆ ನೀರು ಕಂಡ್ರೆ ಭಯ, ಯಾರಾದರೂ ಇದ್ದರೆ ಅಷ್ಟೇ ಹೋಗೋದು. ಹಾಗಾಗಿ ಇವರು ಕೂಡ ಬಂದಿದ್ದರು, ಹೋಗೋಣ ನೀರು ನೋಡ್ಕೊಂಬರೋಣ ಅಂತೇಳ್ಬಿಟ್ಟು. ಹಾಗಾಗಿ ದೇವಸ್ಥಾನದ ಕಡೆ ಹೊರಟೆ. ನೋಡ್ರಿ ದೇವಸ್ಥಾನ, ಎರಡೂ ದೇವಸ್ಥಾನನೂ ಕೂಡ ನೀರು ಜಾಸ್ತಿಯಾಗಿ ನೀರು ಒಳಗಡೆ ದೇವಸ್ಥಾನ ಒಳಗಡೆ ಎಲ್ಲ ಹೋಗಿ ನಿಂತಿದೆ. ನಾನು ಮೊದಲನೇ ಬಾರಿ ನೋಡ್ತಿರೋದು. ಎಷ್ಟು ಬಾರಿ 5 ವರ್ಷ ಆಯಿತು ಮದುವೆ ಆಗಿ, ಬಟ್ ನೀರು ಎಷ್ಟು ಜಾಸ್ತಿ ಆದರೂ ನಾನು ಯಾವಾಗ ಜಾಸ್ತಿ ಆದರೂ ನಾನು ಇರಲಿಲ್ಲ. ಇದೇ ಮೊದಲನೇ ಸಲ ನಾನು ಇಲ್ಲಿರೋದು ನೀರು ಜಾಸ್ತಿ ಆದಾಗ. ಹಾಗೇನೆ ನೋಡ್ತಾ ಇದ್ವಿ, ಮಕ್ಕಳಿಗೆಲ್ಲ ತುಂಬಾ ಖುಷಿ, ಎಂಜಾಯ್ ಮಾಡ್ತಾರೆ ನೀರು ಬಂದಿರೋದು. ಕೆಳಗಡೆ ಹೋಗಿ ನೋಡ್ತಿದ್ರು, ಈಗೆಲ್ಲ ದೇವಸ್ಥಾನ ಹತ್ರವೆಲ್ಲ ಬಂದಿದೆಯಲ್ಲ ಫೋಟೋ ತಕ್ಕೊಳ್ಳೋದು. ಆದರೆ ಯಾರೂ ಆ ಕಡೆ ಹೋಗಲ್ಲ, ಇಲ್ಲೇ ಮೇಲ್ಗಡೆನೇ ನಿಂತ್ಕೊಂಡು ಸ್ವಲ್ಪ ಫೋಟೋ ವೀಡಿಯೋಸ್ನ ತಗೊಳ್ತಾಯಿದ್ರು. ಹಾಗೆ ನಾನು ಕೂಡ ತೊಗೊಂಡಿದ್ದೀನಿ. ಎಷ್ಟು ಜಾಸ್ತಿ ಆಗಿದೆ ನೀರು, ಇನ್ನೂ ಜಾಸ್ತಿ ಊರು ಇದು ರೋಡ್ ಇದೆಯಲ್ಲ, ರೋಡ್ ತನಕನೂ ಕೂಡ ಹೋಗಿದೆ ನೀರು. ಅದನ್ನು ತೋರಿಸ್ತೀನಿ ನಿಮಗೆ.
ನಾನು ಹೇಳ್ತಾ ಇದ್ನಲ್ಲ, ನಾವೇನಾದರೂ ಹೊರಗಡೆ ಊರಿಗೆ ಏನಾದರೂ ಹೋಗ್ಬೇಕಂದ್ರೆ ರೋಡಿಗೆ ಹೋಗ್ಬೇಕು ಅಂತ ನೋಡ್ರಿ. ಅಲ್ಲಿಂದನೂ ರೋಡಿನ ತನಕನೂ ಕೂಡ ನಮ್ಮ ಮನೆ ಹತ್ರ ಒಂದು 3 ಕಿಲೋಮೀಟ್ರ್ ದೂರ ಏನಿದೆ ರೋಡು, ಅಲ್ಲಿವರೆಗೂ ನೀರು ಬಂದಿದೆ ನೋಡ್ರಿ. ಸುತ್ತಲೂ ಹೊಲದಲ್ಲಿ, ತೋಟದಲ್ಲಿ ಎಲ್ಲ ಕಡೆನೂ ನೀರು ಎಷ್ಟೊಂದಾಗಿದೆ. ಹಾಗೆ ಆ ಕಡೆ ಹೊಳೆ ತೋಟ ಇದೆಯಲ್ಲ, ಅಲ್ಲೂ ಕೂಡ ಹಳ್ಳ ಇದೆ, ಅಲ್ಲೂ ಕೂಡ ತುಂಬಿ ಹರಿತಾ ಇದೆ. ಅಲ್ಲೂ ಕೂಡ ಹೋಗಂಗಿಲ್ಲ, ಹಳ್ಳನೂ ಜಾಸ್ತಿ ಆಗಿದೆ ನೋಡ್ರಿ ಹೊಲದಲ್ಲಿ. ನೋಡಿದ್ರಲ್ಲ ತುಂಗಭದ್ರಾ ಹೊಳೆ ದೇವರಹೊನ್ನಾಳಿಲಿ ಯಾವ ರೀತಿಯಾಗಿ ನೀರೆಲ್ಲ ತುಂಬಿಕೊಂಡಿದೆ ಅಂತ ಬಿಟ್ಟು. ಹಾಗೆ ಮೈದುಂಬಿ ಹರಿಯುತ್ತಿರುವ ಈ ನದಿ ನೋಡೋದಕ್ಕೆ ಒಂಥರ ಖುಷಿ, ಸಂತೋಷ. 2 ವರ್ಷ ಕೂಡ ಯಾವುದೇ ಬೆಳೆ ಇಲ್ಲದೇ ತುಂಬ ಜನ ಹಾಗೇನೆ ಬಿಟ್ಟಿದ್ದಾರೆ ಹೊಲಗಳನ್ನ ಬೀಡು. ಈ ಸರಿ ಎಲ್ಲರಿಗೂ ಕೂಡ ತುಂಬ ಖುಷಿಯಾಗುತ್ತೆ ನೀರು ಡ್ಯಾಮು ತುಂಬಿರೋದ್ರಿಂದ. ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ.